ಈಗ ನೀವು ಕೇಳಿದ್ರಿ, ಇದು ಎತ್ತಿನ ಗಾಣ ಮಾಡೋದಕ್ಕೆ ಮೂಲ ಕಾರಣ ಏನು ಅಂದರೆ, ಇದು ಬೇಸು ಏನಿದೆ ಅದಕ್ಕೆ ನಾವು ಹೋಗ್ಬೇಕು ಯಾವಾಗಲೂ ಮೂಲಕ್ಕೆ. ಮೊದಲು ಹಿಂದಿನ ಪುರಾತನ ಕಾಲದಲ್ಲಿ ಇದ್ದಿದ್ದೇನೆ ಎತ್ತಿನ ಗಾಣಗಳು.
ಹೌದೌದು.
ಆವಾಗ ಯಾವುದೂ ಮಿಷಿನ್ನು ಏನೂ ಇರಲಿಲ್ಲ. ಸೊ ಆಗಿನ ಕಾಲದಲ್ಲಿ ಎತ್ತಿನ ಗಾಣದಲ್ಲಿ ಇದನ್ನು ಶುರು ಮಾಡಿತ್ತು. ಅದು ನೀವು ವಿಕ್ರಮ್ ಅವ್ರ ಬೇತಾಳ ಇದ್ರಲ್ಲಿ ನೋಡಿದ್ರು ಅವಾಗೂ ಇದು ಬಂದಿದೆ ಕತೆ ಗಾಣದ ಬಗ್ಗೆನೂ, ವಿಕ್ರಮ್ ಅವ್ರ ಬೇತಾಳದಲ್ಲಿ ವಿಕ್ರಮಾದಿತ್ಯನ ಸ್ಟೋರಿನಲ್ಲೂ.
ಹೌದು.
ಸೊ ಆಗಿನ ಕಾಲದಲ್ಲಿ ಇದ್ದಿದ್ದು. ಬಟ್ ಇದು ವಿಶೇಷತೆ ಏನು ಅಂದರೆ, ನಮ್ಮ ಈ ಗಾಣದ್ದು ಒಂದು ಮೇಲ್ಗಡೆ ಕಳಶ ಕೊಡಿಸಿದ್ದೀವಿ. ಇದು it will absorb cosmic energy. ಜೊತೆಗೆ ಇದು ಒರಳುಕಲ್ಲಿನ ಗಾಣ. ಇದು ಬೆಂಗಳೂರಲ್ಲಿ ಒರಳುಕಲ್ಲಿಂದು ಗಾಣ ಇರೋದು ಇದೊಂದೇ ಕಲ್ಲಿಂದು.
ಓಕೆ.
ಬೇರೆ ಕಡೆ ವುಡ್ಡದಿರುತ್ತೆ ಬೇರೆ ಬೇರೆ ಊರುಗಳಲ್ಲಿ.
ಹಾಂ ಹಾಂ.
ಬೆಂಗಳೂರಲ್ಲಿ ಒರಳುಕಲ್ಲಿನ ಗಾಣ ಇರೋದು ಇದೊಂದೇ.
ಇದ್ರ ವಿಶೇಷತೆ ಸರ್?
ಇದು ಒರಳುಕಲ್ಲು ಬಂದ್ಬಿಟ್ಟು ಒಂದೇ ಏನು ಗ್ರೈನೈಟ್ ಪೀಸಲ್ಲಿ ಇದು ಕ್ವಾರಿನಲ್ಲಿ ಕಟ್ ಮಾಡಿ ತಂದಿರೋದು. 3.5 ಟನ್ ಇದೆ ಇದು.
ಹಾಂ ಹಾಂ.
ಸೊ ಈ ಹೊರಗಡೆ ಎಷ್ಟು ನೋಡ್ತಿದ್ರೋ ಅಷ್ಟೇ ಒಳಗಡೆ ಹೋಗಿದೆ ಇದು ಡೆಪ್ತಲ್ಲಿ.
Okay okay.
So ಅದು ಒಂದು ಇದರ ವಿಶೇಷತೆ.
ಹ್ಞೂ ಹ್ಞೂ
ಮತ್ತು ಇದೇನಪ್ಪ ಅಂತಂದರೆ ನಿಮಗೆ ಮಾಮೂಲಿ ನಾವು ಮನೇಲಿ ಕಲ್ಲಲ್ಲಿ ಅರಿತೀವಲ್ಲ ಒರಳು ಕಲ್ಲು, ಸೇಮ್ ಟೆಕ್ನಾಲಜಿ ಇದು.
ಹ್ಞೂ ಹ್ಞೂ ಹ್ಞೂ. ಓಕೆ.
ವುಡ್ಡದು ಮಾಡಿದಾಗ ಏನಾಗುತ್ತೆ, ವುಡ್ಡು ಆದಾಗ ಸ್ವಲ್ಪ ಮತ್ತೆ ಬೆಚ್ಚಗಾಗುತ್ತೆ.
ಹ್ಞೂ ಹ್ಞೂ.
ಈಗ ಕಾಡಲ್ಲಿ ಕಾಳಿಗೆ ಚತ್ಕೊಂಡು ವುಡ್ಡುಗಳು ಉಜ್ಜದಾಗೇನೆ.
ಹೌದೌದು.
ಸೊ ಇಲ್ಲಿ ಕಲ್ಲು ಮತ್ತು ಇದು ಮರದ್ದು, ಇದು ಬಾಗೆ ಮರ ಇದಕ್ಕೆ ಬಳಸಿರೋವಂಥದ್ದು.
ಹ್ಞೂ ಹ್ಞೂ.
ಇದು ಮೆಡಿಸಿನಲ್ ಪ್ರಾಪರ್ಟಿ ಇರುತ್ತೆ. ಯಾವುದ್ಯಾವುದೋ ಗಿಡದ್ದು ಮರದ್ದು ಹಾಕಂಗಿಲ್ಲ. ಬಾಗೆ ಮರದಲ್ಲಿ ಮೆಡಿಸಿನಲ್ ಪ್ರಾಪರ್ಟಿ ಇರುತ್ತೆ.
ಹಾಂ ಹಾಂ.
ಬೇರೆ ಜಾಲಿ ಗಿಡ ಎಲ್ಲ ಹಾಕಿದ್ರೆ ಪಾಯ್ಸನಸ್ ಆಗುತ್ತೆ. ಹಾಗಾಗಿ ಇದಕ್ಕೆಲ್ಲ ಏನೇನು ಬೇಕು ಅನ್ನೋದನ್ನು ಸ್ಟಡಿ ಮಾಡಿ ಇದಕ್ಕೆ 2 ವರ್ಷ ಕರೋನಾನಲ್ಲಿ R&D ಮಾಡಿ ಇದನ್ನು ಮಾಡಿರೋವಂಥದ್ದು.
ಓಕೆ.
ಸೊ ಯಾರು ಹೇಗೆ ಹೇಗೆ ಮಾಡ್ತಿದ್ದಾರೆ, ಎಲ್ಲಿ ಮಾಡ್ತಿದ್ದಾರೆ, ಎಲ್ಲ ಮೈನಸ್ನ ತೆಗೆದು ಪ್ಲಸ್ಸಾಗಿ ಏನು ಮಾಡಬೇಕು, ಏನು ಬೆಟರಾಗಿ ಮಾಡಬೇಕು ಅಂತ ಇದೆಲ್ಲ ಮಾಡಿರೋವಂಥದ್ದು.
ಹಾಂ ಹಾಂ.
ನೋಡಿ, ಹೀಟ್ ಆಗಬಾರ್ದು ಅಂತ ಹೆಂಚುಗಳು ಹಾಕಿದ್ದೀವಿ, ಕೂಲ್ನೆಸ್ ಇರುತ್ತೆ ಯಾವಾಗ್ಲೂ. ಇಲ್ಲ ನಾವು ಶೀಟೆಲ್ಲ ಹಾಕಿದ್ರೆ ಅದ್ರ ಬಿಸಿ ಮತ್ತು ಎಣ್ಣೆ ಹೊಡಿತಾ ಇರ್ತದೆ.
ಓಹೋ.
ಸೊ ಆದ್ದರಿಂದ ಇದೆಲ್ಲ ಮಾರಲ್ಸು, ಎಥಿಕ್ಸು, ವ್ಯಾಲ್ಯೂಸ್ ಇಟ್ಕೊಂಡು ಶುದ್ಧವಾಗಿ ಭಕ್ತಿಯಿಂದ ಪ್ರೀತಿಯಿಂದ ಮಾಡ್ತಿರೋವಂಥದ್ದು ಇದು.
ಸರ್, ಈ ಸಂಸ್ಥೆ ನೀವು ಸ್ಥಾಪನೆ ಮಾಡಬೇಕಾದ್ರೆ ನಿಮಗೆ ಯಾರು ಉತ್ತೇಜನ ಕೊಟ್ಟರು, ನಿಮಗೆ ಸ್ಫೂರ್ತಿ ಯಾರು ಹೇಗೆ ಸಿಕ್ತು ಸರ್?
ಖಂಡಿತ ಮೇಡಮ್, ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಹಾಂ.
2019ರಲ್ಲಿ ನಮ್ಮ ಈ ಕಂಪ್ನಿ MD ಮೂರ್ತಿ ಅಂಥೇಳಿ, ಸೊ ಅವ್ರಿಗೆ ಕಾಲಲ್ಲಿ ತೊಂದರೆ ಆಗಿತ್ತು, ಅದೆಲ್ಲ ಗ್ಯಾಂಗ್ರೀನ್ ಥರ ಆಗಿತ್ತು.
ಹಾಂ ಹಾಂ.
ಸೊ ಆ ಟೈಮಲ್ಲಿ ಅವ್ರಿಗೆ ಮನೇಲಿ ಕೂತ್ಕೊಂಡಾಗ ಇವೆಲ್ಲ ಯಾಕೆ ಸಮಸ್ಯೆಗಳು ಬರ್ತಿದೆ ಅಂತ ನೋಡಿದಾಗ ಮೇಯ್ನಾಗಿ ಆಹಾರದ ಕಲಬೆರಕೆಯಿಂದ ಬರ್ತಿದೆ ಅಂತ ಅವ್ರಿಗೆ ಒಂದು ರಿಸರ್ಚಿಂದ ಗೊತ್ತಾಯಿತು. ಸೊ ಇದು ಹೀಗೆ ಇದ್ರೆ ಇದಕ್ಕೇನು ಸೊಲ್ಯೂಷನ್ ಕೊಡಬೇಕು, ಏನು ಮುಖ್ಯ ಕಾರಣ ಆಗ್ತಿದೆ ಅಂತ ನೋಡಿದಾಗ ಈ ಪ್ಯಾಕೆಟ್ ಎಣ್ಣೆಗಳಿಂದ ಭಾಳಷ್ಟು ಇವತ್ತು cancer, heart attack, BP, sugar, cholesterol ಎಲ್ಲದಕ್ಕೂ ಅದೇ ಮೂಲ ಕಾರಣ ಮೇಜರಾಗಿ.
ಹಾಂ.
ಯಾಕೆಂದ್ರೆ ಎಲ್ಲ ಅಡುಗೆಲ್ಲೂ ನಾವು ಎಣ್ಣೆ ಬಳಸ್ತೀವಿ, ಇದು ಮೂಲ ಕಾರಣ ಅಂತ ಅವ್ರಿಗೆ ಗೊತ್ತಾಯಿತು. ಬಟ್ ಅವ್ರಿಗೆ ಕಾಲು ಇಂಜುರಿ ಆಗಿದ್ದರಿಂದ ಓಡಾಡೋಕ್ಕಾಗ್ತಿರ್ಲಿಲ್ಲ. ಸೊ ಆವಾಗ ಅವ್ರು ನಮಗೆ ಕೇಳಿಕೊಂಡ್ರು, ಸೊ ಈ ಥರ ಒಂದು ಎಲ್ಲರೂ ಎಣ್ಣೆ ತಿಂದು ಹಾಳಾಗ್ತಿದ್ದಾರೆ, ನಾವೇನಾದ್ರು ಒಂದು ಸೊಲ್ಯೂಷನ್ ಕೊಡಬೇಕು.
ಏನು ಸಮಸ್ಯೆಗಳಿಗೆ ಒಂದು ಪರಿಹಾರ ಕೊಡಬೇಕು ಅಂತ ನನ್ನ ಹತ್ರ ಕೇಳಿಕೊಂಡ್ರು. ನಾನು ಒಬ್ಬ ಯೋಗ ಶಿಕ್ಷಕ, ಸಮಾಜ ಸೇವಕ ಮತ್ತು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಟ್ರೈನರು.
Yes sir.
ಸೊ ಹಾಗಾಗಿ ನಮಗೆ ಸ್ವಸ್ಥ ಸಮಾಜಕ್ಕೆ ನಾವು ಓಡಾಡ್ತಿರ್ತೀವಿ.
ಹ್ಮ್ ಹ್ಮ್
ಇದು ನಮ್ಗೆ ಇಷ್ಟ ಆಯಿತು. ಜನಕ್ಕೆ ಒಳ್ಳೇದು ಮಾಡಬೇಕು ಅಂದರೆ ನಮ್ಮ ಆತ್ಮತೃಪ್ತಿಗೆ ನಾವು ಮಾಡೋವಂಥದ್ದು.
ಹ್ಮ್
ಹಾಗಾಗಿ 2019ರಲ್ಲಿ ಇದ್ರ ಬಗ್ಗೆ ಶುರುವಾಗಿದ್ದು ಅಂತ ನಮ್ಮ ಆಲೋಚನೆ. ಮೊದಲು ನಾವು ಬೇರೆ ಊರಿಂದ ತೊಗೊಂಬಂದು ಮಾಡೋಣ ಅಂತ ಪ್ಲ್ಯಾನ್ ಇತ್ತು.
ಹ್ಮ್
ಅಂದರೆ ಒಂದು ಊರಿತ್ತು, ಅಲ್ಲಿ ನಮ್ಮ ಪರಿಚಯದವರಿದ್ದರು, ಚಿತ್ರದುರ್ಗ ಹತ್ರ ಚೋಳಹಿರಿಯೂರು ಅಂದ್ಬಿಟ್ಟು, ಅವ್ರ ಹತ್ರ ತರಿಸಿ ಕೊಡೋಣ ಅಂತ ಫಸ್ಟು ಪ್ಲ್ಯಾನ್ ಮಾಡಿದ್ವಿ.
ಹಾಂ ಓಕೆ.
ಬಟ್ ಈಗ ಅಲ್ಲೂ ಕಬ್ಬಣದ್ದು ಮೆಟಲ್ದಿತ್ತು.
ಹಾಂ.
ಕಬ್ಬಣದ್ರಲ್ಲೇ ಆದರೆ ಮತ್ತೆ ಕ್ವಾಲಿಟಿ ಇದು ಆಗುತ್ತೆ.
ಹೌದೌದು.
ಸರಿ, ಆಮೇಲೆ ನಾವೇನಾಯಿತು, ಒಂದು ತಂಡ ಕಟ್ಕೊಂಡ್ವಿ. ಇದಕ್ಕೆ ನಾವಿಬ್ಬರೆಲ್ಲ ಇನ್ನು ಬೆಸ್ಟ್ ಎಲ್ಲ ಸೇರಿ ಅಂಥೇಳಿ 2020ರಲ್ಲಿ, ಆವಾಗ ಪೀಕಲ್ಲಿ ಕರೋನಾ ಟೈಮು.
ಹೌದೌದು.
ಸೊ ಕರೋನಾ ಟೈಮಲ್ಲಿ ಯಾರೂ ಎಲ್ಲೂ ಬಿಡ್ತಿರಲಿಲ್ಲ.
ಹ್ಮ್.
ಬಟ್ ಅಂಥ ಟೈಮಲ್ಲಿ ನಾವು ಮೊದಲೇನು ಮಾಡಿದ್ವಿ ಅಂದರೆ ಸುಮಾರು ಗಾಣಗಳಿಗೆ ವಿಸಿಟ್ ಮಾಡಿದ್ವಿ. ಬೆಂಗಳೂರಲ್ಲಿರೋ ಗಾಣಗಳಿಗೆ ಎಲ್ಲರೂ ಹೇಗೆ ಮಾಡ್ತಿದ್ದಾರೆ, ಏನೇನು ಟೆಕ್ನಾಲಜಿ ಯೂಸ್ ಮಾಡ್ತಿದ್ದಾರೆ ಎಲ್ಲನೂ ತಿಳ್ಕೊಂಡ್ವಿ ಯಾವಾಗ ಕರೋನಾ ಟೈಮಲ್ಲಿ ಓಡಾಡಿ. ಸೊ ಆವಾಗ ಎಲ್ಲೆಲ್ಲಿ ಏನೇನು ನಾವು ಇನ್ನೂ ಬೆಟರ್ ಮಾಡ್ಬೋದು, ಏನು ಸರಿ ಮಾಡ್ಕೋಬೇಕು, ಇದೆಲ್ಲ ನಮಗೆ ಇನ್ನೂ ಅನುಕೂಲ ಆಯಿತು. ಅದೆಲ್ಲ ನೋಡಿ ಬಂದಮೇಲೆ ನಮ್ಗೆ ಗೊತ್ತಾಗಿದ್ದೇನು ಅಂದರೆ, ಈಗ ಎಷ್ಟು 3-4 ವೆರೈಟಿ ಇದೆ. ಒಂದು ಮೆಟಲ್ದಿದೆ, ಅದಕ್ಕೆ ರೋಟ್ರಿ ಅಂತ ಹೇಳ್ತೀವಿ. ಆ ರೋಟ್ರಿನಲ್ಲಿ ಏನಾಗುತ್ತೆ ಅಂದರೆ ತುಂಬ ಹೀಟ್ ಆಗುತ್ತೆ, ಬೇಗ ಎಣ್ಣೆ ಬರುತ್ತೆ.
ಹ್ಮ್ ಹ್ಮ್.
ಅದು ಮಿಕ್ಸಿ ಥರ ಟೆಕ್ನಾಲಜಿ ಇದ್ದಂಗೆ.
ಹೌದು.
ಇನ್ನು ಈಗ ವುಡ್ ಪ್ರೆಸ್ ಅಂತ ಬರ್ತಾಯಿದೆ. ವುಡ್ ಪ್ರೆಸ್ಸಲ್ಲಿ ಏನು ಅಂತಂದರೆ ವುಡ್ಡಲ್ಲೂ ಹೀಟ್ ಆಗುತ್ತೆ.
ಹ್ಮ್.
ಯಾಕಂದ್ರೆ ನಾವೆಲ್ಲೆಲ್ಲ ಕೆಲಸ ಮಾಡಿದಾಗ ನಾವು ನೋಡಿದ್ದೀವಿ, ಕೆಲವೊಂದು ಕಡೆ ಹಿಂಡಿ ತೆಗಿಯೋ ಕೈಯೆಲ್ಲ ಬೊಬ್ಬೆನೂ ಬಂದಿತ್ತು ನಮಗೆ. ಸೊ ಅದೆಲ್ಲ ನೋಡಿದ್ಮೇಲೆ ನಾವು ಅಂದ್ಕೊಂಡ್ವಿ, ಇದೆಲ್ಲದಕ್ಕಿಂತ ನಾವು ಇನ್ನೂ ಬೆಸ್ಟಾಗಿ ಏನಾರು ಮಾಡಬೇಕು ಅಂದಾಗ ನಮಗೆ ಬಂದಿದ್ದು ಒಳಕಲ್ಲು, ಕಲ್ಲಿಂದ ಮಾಡಬೇಕು ಅಂತ.
ಕಲ್ಲಿಂದ.
ಕಲ್ಲಿಂದ್ರಲ್ಲಿ ಏನಕ್ಕೆ ಪ್ಲಸ್ ಪಾಯಿಂಟು ಅಂದರೆ, ವುಡ್ಡಾಗಲಿ ಮೆಟಲಲ್ಲಾಗಲಿ ಎರಡು ಸುತ್ತುತ್ತೆ, ಒರಳು ಒಂದಕ್ಕೆ ಎರಡು ರೊಟೇಟ್ ಆಗುತ್ತೆ.
ಹಾಂ ಹಾಂ.
ಅದು ಹೆಂಗೆ ನೋಡಿ, ಎರಡು ಕೈ ಹಿಂಗೆ ಉಜ್ಜಿದ್ರೆ ಫ್ರಿಕ್ಷನ್ ಆಗುತ್ತಲ್ಲ, ಈ ಥರ ಬಿಸಿ ಆಗುತ್ತೆ.
ಓಕೆ.
ಸೊ ಆವಾಗ ಫ್ರಿಕ್ಷನ್ ಜಾಸ್ತಿ ಆದಾಗ ಏನಾಗುತ್ತೆ, ಆ ನ್ಯೂಟ್ರಿಷನ್ಸ್ ಎಲ್ಲ ಬರ್ನ್ ಆಗ್ತಿರುತ್ತೆ. ಬಟ್ ಈಗ ನಮ್ಮದ್ರಲ್ಲಿ ಏನಂದರೆ ಇದು ಒರಳ್ಕಲ್ಲು ಸ್ಟಾಗ್ನೆಂಟ್ ಇರುತ್ತೆ, ಒರಳ್ಕಲ್ಲು ಸುತ್ತಲ್ಲ, ಬರೀ ಒನ್ಕೆ ಮಾತ್ರ ಸುತ್ತೋದು.
ಹ್ಮ್ ಹ್ಮ್.
ಇದು ನೋಡಿ ಈ ಥರ ನಿಧಾನಕ್ಕೆ ಹೀಗೆ ಸುತ್ತುತ್ತೆ, ಮತ್ತು ಇದು ಸ್ಲೋ ಇರುತ್ತೆ. ಸೊ ನಿಧಾನಕ್ಕೆ ಸುತ್ತಿದಾಗ ಏನಾಗುತ್ತೆ, ಬಿಸಿ ಹೀಟ್ ಜನ್ರೇಟ್ ಆಗೋದಿಲ್ಲ. That is a plus point ಯಾವಾಗ್ಲೂ. ಸೊ ಆ ಒಂದು ಟೆಕ್ನಾಲಜಿನಲ್ಲೇ ಇದನ್ನು ಮಾಡಬೇಕು ಅಂಥೇಳಿ ನಾವು ಇದನ್ನೇ ಆಯ್ಕೆ ಮಾಡ್ಕೊಂಡಿದ್ದು. ಇದು ತುಂಬ ಶ್ರಮ, ಇದು ಯಾರೂ ಇದನ್ನು ಮಾಡಲ್ಲ. ಯಾಕೆ ಮಾಡಲ್ಲ ಅಂದರೆ, ಇದಕ್ಕೆ ಈಗ ವುಡ್ಡು ಮೆಟಲ್ ಆದರೆ ಈಸಿಯಾಗಿ ಶಿಫ್ಟ್ ಮಾಡ್ಬೋದು, ಸ್ಪೇಸ್ ಕಮ್ಮಿ ತೊಗೊಳುತ್ತೆ,
ಆದ್ರೆ ತುಂಬಾ ಟೈಮ್ ತಗೊಳುತ್ತೆ ಅಂತಾನೂ ಹೇಳ್ತಾರೆ.
ತುಂಬ ಟೈಮ್ ತೊಗೊಳುತ್ತೆ, ದುಡ್ಡು ಜಾಸ್ತಿ, ರಿಸ್ಕು ಜಾಸ್ತಿ, ಔಟ್ಪುಟ್ಟು ಕಡಿಮೆ, ಬಟ್ ಕ್ವಾಲಿಟೀಲಿ ಅಲ್ಟಿಮೇಟ್ ನಂಬರ್ 1 ಇರುತ್ತೆ.
ಹೌದು. ಹೌದೌದು.
ಸೊ ಅದು ಇದರ ಸ್ಪೆಷಾಲಿಟಿ.
ಹಾಂ.
4.5 ಅಡಿ ಡೆಪ್ತ್ಗೆ ಹಳ್ಳ ಹೊಡೆದು ನೀವು ಆ ಕಲ್ಲನ್ನ ಒಳಗಡೆ ಹಾಕಿ ಕಾಂಕ್ರೀಟ್ ಹಾಕಿ ಎಲ್ಲ ಸುತ್ತ ಇದು ಮಾಡಬೇಕು, ಶಿಫ್ಟಿಂಗ್ ಮಾಡಬೇಕು ಅಂದ್ರೆ ಅಷ್ಟು ಈಸಿ ಇಲ್ಲ ಇದು.
ಹ್ಮ್. ಹೌದು.
ಸೊ ಅದಕ್ಕೆ ಯಾರೂ ಈ ಮೆಥಡಾಲಜಿಗೆ ಹೋಗಲ್ಲ. ಆದರೆ ನಂಬರ್ 1 ಕ್ವಾಲಿಟಿ ಕಂಪೇರ್ ಮಾಡಿದಾಗ ಎಲ್ಲದಕ್ಕಿಂತ ಟಾಪು ಇದೇ ಬರೋದು. ಇದನ್ನು ಯಾವುದು ಬೀಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಹಾಂ.
ಅದು ಪ್ಲಸ್ ಪಾಯಿಂಟು ನಮ್ಮ ಗಾಣದಲ್ಲಿರುವಂಥದ್ದು.
ಸರ್, ಇದನ್ನ ತುಂಬಾ ಸೈಂಟಿಫಿಕ್ ಆಗಿ ತಿಳಿಸ್ಕೊಟ್ಟಿದ್ದೀರಾ. ಇವಾಗ ನಾವು ಬೇರೆ ಕಡೆ ಪಾಕೆಟ್ ಎಣ್ಣೆ ಆದ್ರೆ ತುಂಬಾ ಕಡಿಮೆ ಬೆಲೆಗೆ ಸಿಗುತ್ತೆ.
ಹ್ಞೂ
ಇದಾದ್ರೆ ತುಂಬಾ ರೇಟು ಅಂತ ಹೇಳ್ಬಿಟ್ಟು ಜನಗಳೆಲ್ಲ ಜಾಸ್ತಿ ಪಾಕೆಟ್ ಎಣ್ಣೆಗೆನೆ ವಾಲ್ತಾರೆ.
ಹ್ಞೂ ಹ್ಞೂ
ಯಾಕಂದ್ರೆ ಫೈನಾನ್ಷಿಯಲ್ ಇದರಿಂದ ಅದರ ಕಡೆನೇ ಹೋಗ್ತಾರೆ.
ಹ್ಞೂ
ಇದನ್ನ ಯೂಸ್ ಮಾಡೋದ್ರಿಂದ ಮತ್ತು ಅದನ್ನ ಯೂಸ್ ಮಾಡೋದ್ರಿಂದ ನೀವು ಯಾವ ಥರ ಆರೋಗ್ಯದ ಮೇಲೆ ಡಿಫ್ರೆನ್ಸ್ ಕಾಣಿಸುತ್ತೆ ಅಂತ ಹೇಳಿ ತಿಳಿಸ್ಕೊಡ್ತೀರಾ?
ಖಂಡಿತ ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ಹ್ಮ್.
ಈಗ ಏನಾಗುತ್ತೆ ಅಂತಂದರೆ ಎಲ್ಲರೂ ಕಾಸ್ಟ್ಲಿ ಅಂತಂತಾರೆ.
ಹೌದೌದು.
ಬಟ್ ಮೊಬೈಲ್ ತೊಗೊತಾರೆ, ಅಲ್ಲಿ ಕಾಸ್ಟ್ಲಿ ಅವ್ರಿಗೆ ಗೊತ್ತಾಗ್ತಿಲ್ಲ.
ಹ್ಮ್.
ಬಟ್ಟೆ ತೊಗೊತಿದ್ರೆ, ಹೋಟ್ಲಲ್ಲಿ ತಿಂತಾಯಿದ್ರೆ ಅಲ್ಲಿ ಯಾವುದು ಲೆಕ್ಕಾಚಾರ ಹಾಕ್ತಿರಲ್ಲ ಅವ್ರು ಎಷ್ಟೊಂದನ್ನು.
ಹೌದು. ಹ್ಮ್.
ಬಟ್ ವಿಪರ್ಯಾಸ ಇವತ್ತೇನು ಅಂದರೆ ಯಾವುದಕ್ಕೆ ಮಹತ್ವ ಕೊಡಬೇಕು ಅದನ್ನು ಚೀಪಾಗಿರೋದು ತಿಂತಿದ್ದಾರೆ.
ಹ್ಮ್ ಹ್ಮ್.
ಚೀಪಾಗಿರೋದು ತಿಂದರೆ ಅವ್ರ ಆರೋಗ್ಯನೂ ಚೀಪಾಗೇ ಇರುತ್ತೆ. ಅಂದರೆ ಲೋಲ್
ಅವ್ರಿಗೆ ಗೊತ್ತಿರುತ್ತೆ ಕಲಬೆರಕೆ ಎಣ್ಣೆ ಅಂತ ಗೊತ್ತಿರುತ್ತೆ, ಆದ್ರೂನು ಅದೇ ತಿಂತಾರೆ.
ಹೌದು, ಅಂದರೆ ಅದು ಯಾಕೆ ಅಂದರೆ ಅವ್ರಿಗೆ ಒಂದು ಧೈರ್ಯ ಏನಂದರೆ ಎಲ್ಲ ತಿಂತಿದ್ದಾರೆ ಅಂತ.
ಹ್ಮ್.
ಬಟ್ ಅವರು ಇನ್ನೊಂದು ನೋಡ್ತಿಲ್ಲ ಏನಂದರೆ, ಹಳೆ ಕಾಲದಲ್ಲಿ ಹಾಸ್ಪಿಟ್ಲುಗಳೇ ಇರಲಿಲ್ಲ, ಎಲ್ಲೋ ಒಂದು ಕಡೆ ಯಾವುದೋ ಒಂದು ಹೋಬ್ಳಿಗೆ ಒಂದು ಇರ್ತಿತ್ತು, ಹಾಸ್ಪಿಟ್ಲೇ ಇರ್ತಿರಲಿಲ್ಲ.
ಹ್ಮ್. ಹೌದು.
ಮಕ್ಕಳು ಮನೇಲಿ ಹುಡ್ತಿದ್ವು.
ಹ್ಮ್.
ಇವತ್ತು ಹಾಸ್ಪಿಟ್ಲಲ್ಲೇ ಹುಡ್ತಾರೆ, ಹಾಸ್ಪಿಟ್ಲಲ್ಲಿ ಸಾಯ್ತಾ ಇದ್ದಾರೆ. ಮೊದಲು ಮನೆಯಲ್ಲಿ ಮಕ್ಕಳು ಹುಡ್ತಾಯಿದ್ರು, ಹಾಗಾಗಿ ಅವಾಗಿನ ವಾತಾವರಣ ಕರೆಕ್ಟಾಗಿತ್ತು.
ಹೌದು. ಹ್ಮ್.
ಇವಾಗ ಏನಾಗ್ತಿದೆ ಅಂದರೆ ಮೇಜರಾಗಿ ಒಂದು, ಈಗ ನೀವು ಎಣ್ಣೆ ರೇಟದ ವಿಚಾರಕ್ಕೆ ಬಂದಾಗ ಒರಿಜಿನಾಲಿಟಿ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಯಾಕೆ ಅಷ್ಟೊಂದು ಕಡಿಮೆ ಕೊಡ್ತಾರೆ ಅಂತಂದಾಗ ಮೇಜರಾಗಿ ಏನು ಅಂತಂದರೆ ಇಲ್ಲಿ ಪೆಟ್ರೋಲಿಯಂ ಪ್ರಾಡಕ್ಟ್ ಯೂಸ್ ಮಾಡ್ತಾಯಿರೋದು.
ಹ್ಮ್. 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 ಹಾಂ ಹಾಂ.
ಪೆಟ್ರೋಲಿಯಂ ಪ್ರಾಡಕ್ಟ್ ಯೂಸ್ ಮಾಡ್ತಿರೋದ್ರಿಂದ ಅವ್ರು ಕಡಿಮೆ ಕೊಡೋಕ್ಕಾಗತ್ತೆ.
ಹ್ಮ್.
ಸೊ ಅದು ಒಂದು. ಜೊತೆಗೆ ಏನಾಗುತ್ತೆ ಅಂದರೆ ಅದರಲ್ಲಿ ಅವ್ರು ಮಾಡೋ ವಿಧಾನ ತುಂಬ ವರ್ಸ್ಟಿದೆ.
ಹ್ಮ್.
ಮಾಡೋ ವಿಧಾನ ಬಹಳ ಇಂಪಾರ್ಟೆಂಟ್. ಇವಾಗ ನೋಡಿ, ನಮ್ಮ ಗಾಣದಲ್ಲಿ ಇಲ್ಲಿ ನೋಡ್ತಿದ್ರಿ, ಇಲ್ಲಿ ಎಲ್ಲೂ ಮುಚ್ಚಿಡೋಕ್ಕೇನಿಲ್ಲ, ಬಚ್ಚಿಡೋಕ್ಕೇನಿಲ್ಲ, ಓಪನ್ನಾಗಿ ಎಲ್ಲರೂ ಬಂದು ನಮ್ಮ ಗಾಣದಲ್ಲಿ ನೋಡ್ಬೋದು. ನೀವು ಬೇಕಾದ್ರೆ ನಾವು ಚಾಲೆಂಜ್ ಮಾಡ್ತೀವಿ, ಈಗ ಯಾರು ಏನೀಗ ಎಣ್ಣೆ ಕೊಡ್ತಿದ್ರಲ್ಲ ಅವ್ರಿಗೆಲ್ಲರೂ ಯಾರಿಗಾರು ಪ್ರೊಡಕ್ಷನ್ ಮಾಡೋದು ತೋರಿಸಿ ಅಂತ ಕೇಳಿ ನೋಡೋಣ, ತೋರ್ಸೋಕ್ಕಾಗಲ್ಲ ಅವ್ರಿಗೆ, ಆಯಿತಾ? ಸೊ ಯಾಕೆ ಅಂತಂದರೆ ಅವ್ರು ಏನು ಹಾಕ್ತಿದ್ದಾರೆ ಅನ್ನೋದು ಯಾರೂ ತೋರಿಸಲ್ಲ. ಒಂದು ಅದಕ್ಕೆ ಇನ್ನೊಂದು ಇಂಪಾರ್ಟೆಂಟ್ ಏನು ಅಂದರೆ ನೀವು ಗಮನಿಸಬೇಕಾಗಿರೋದು, ಈಗ ಬ್ರ್ಯಾಂಡೆಡಲ್ಲಿ ಬರ್ತಾ ಇದೆ ಅಡ್ವರ್ಟೈಸ್ಮೆಂಟಲ್ಲಿ ಏನಂತಂದರೆ ನೀವು ಕೆಮಿಕಲ್ ಬಳಸ್ತಿದ್ದೀರಾ ಅಂತಂದ್ಬಿಟ್ಟು ಈಗ ಅಡ್ವರ್ಟೈಸ್ಮೆಂಟಲ್ಲಿ ತೋರಿಸ್ತಿದ್ದಾರೆ, ಕಣ್ಣಿಗೆ ಏನೋ ಒಂದು ಇದೆಲ್ಲ.
ಹೌದು. ಹ್ಮ್. ಬಟ್ ಅವರೇ ಬಳಸಿರ್ತಾರೆ.
ಹಾಂ, ಅಂದರೆ ಈಗ ಅದು ಅಂದರೆ ಅವರೇ ತೋರಿಸ್ಕೊಡ್ತಾ ಇದ್ದಾರೆ, ಎಲ್ಲದರಲ್ಲೂ ಕೆಮಿಕಲ್ ಹಾಕ್ತಿದ್ದಾರೆ ಅನ್ನೋದು ಆ ಬ್ರ್ಯಾಂಡೆಡ್ ಕಂಪ್ನಿಯವರೇ ಪ್ರೂವ್ ಮಾಡಿ ತೋರಿಸ್ತಾ ಇದ್ದಾರೆ ಅಡ್ವರ್ಟೈಸ್ಮೆಂಟಲ್ಲಿ.
ಹಾ. ಹೌದೌದು. ಹ್ಮ್ ಹ್ಮ್.
ನೀವು ಕೆಮಿಕಲ್ ಬಳಸ್ತಿದ್ದೀರಾ ಅಂತ ತೋರಿಸ್ತಾ ಇದ್ದಾರೆ.
ಹ್ಮ್.
ಅಂದರೆ ಅದು ಜನಕ್ಕೆ ಈಗ ಗೊತ್ತಾಗ್ತಿದೆ ಪ್ಯಾಕೆಟ್ ಎಣ್ಣೆ ಕೆಮಿಕಲ್ ಅನ್ನೋದನ್ನು ಈಗ ಅವರೇ ಪ್ರೂವ್ ಮಾಡಿ ತೋರಿಸ್ತಾ ಇದ್ದಾರೆ ಅಡ್ವರ್ಟೈಸ್ಮೆಂಟಲ್ಲಿ.
ಹ್ಮ್. ಹೌದೌದೌದು.
ಸೊ ಅದು ಜನ ಅರ್ಥಕೋಬೇಕು. ಇವತ್ತು ಸ್ಟಾರ್ಗಳು ಯಾರೋ ಬಂದ್ಬಿಟ್ಟು ಇದನ್ನು ತಿನ್ನಿ, ನೋಡ್ಕೊಂಡು ತಿನ್ನಿ, ಏನೋ ಕೆಲವೊಂದು ಹೇಳಿದ ತಕ್ಷಣ ಅದನ್ನೇ ನಂಬಿಡ್ತಾರೆ.
ಹ್ಮ್ ಹ್ಮ್.
ಸೊ ಈಗ ಸುಮಾರು ಇವತ್ತು ನೀವು ಅಡ್ವರ್ಟೈಸ್ಮೆಂಟಲ್ಲಿ ನೋಡ್ತಿರ್ತೀರ, ಈ ಕ್ರೀಮ್ ಹಾಕೊಳ್ಳಿ, ಆ ಪೌಡ್ರ್ ಹಾಕಿ ಅಂತ ಎಲ್ಲ ಹಾಕಿದ್ಮೇಲೂ ಅದೇನು ಬೆಳ್ಳಗಾಗಿಲ್ಲದೆ ಇರೋದು ಎಲ್ಲರಿಗೂ ಗೊತ್ತಿದೆ. ಆದರೂ ಜನ ಅದಕ್ಕೇ ಮಾರು ಹೋಗಿ ಏನು ಪ್ರಚಾರದ ಇದರಲ್ಲಿ ತಪ್ಪುಗಳನ್ನು ಮಾಡ್ತಿರ್ತಾರೆ.
ಹ್ಮ್.
ಸೊ ಅದರಿಂದ ಹೊರಗಡೆ ಬರಬೇಕು. ನಾನೇನು ಹೇಳಿದೆ ಅಂದರೆ, ಮಾಡೋ ಪ್ರೋಸೆಸ್ಸನ್ನು ನೀವು ನೋಡಿದ್ರೆ ಈಗ ನಮ್ಮದು ಪ್ಯಾಕೆಟ್ ಎಣ್ಣೆಯಲ್ಲಿ ಕೆಳಗಡೆ ಒಂದೊಂದು ಸಲ ಗಸಿ ಕೂತಿರುತ್ತೆ ಸ್ವಲ್ಪ ಲೈಟಾಗಿ.
ಹೌದೌದು.
ಆದರೆ ನಿಮಗೆ ಪಾಕೆಟ್ ಎಣ್ಣೆನಲ್ಲಿ ಆ ಥರ ಬರೋಲ್ಲ. ಯಾಕೆ ಬರೋಲ್ಲ ಅಂದರೆ ಅದರಲ್ಲಿ ಅವರು ಬ್ಲೀಚಿಂಗ್ ಟೆಕ್ನಾಲಜಿನಲ್ಲಿ ಏನು ಮಾಡಿರ್ತಾರೆ, ಆ ಗಮ್ಮಿಂಗ್ ಇದನ್ನೆಲ್ಲ ತೆಗ್ದಾಕಿರ್ತಾರೆ. ಬ್ಲೀಚಿಂಗ್ ಅಂದರೆ ನೀವು ಈಗೇನು ಈ ಬಚ್ಚಲ ಮನೆಯಲ್ಲೆಲ್ಲ ಬ್ಲೀಚಿಂಗ್ ಹಾಕಿ ತೊಳಿತೀವಲ್ಲ ಪೌಡ್ರು, ಆ ಥರ ಕೆಮಿಕಲಿ ಬ್ಲೀಚಿಂಗ್ ಟೆಕ್ನಾಲಜಿ ಅದನ್ನು ಯೂಸ್ ಮಾಡ್ತಾರೆ.
ಹೌದು ಹೌದು
ಜೊತೆಗೆ ಅವ್ರು ಏನು ಮಾಡ್ತಾರೆ ಅಂತಂದರೆ, ಈಗ ನಮ್ಮದೆಲ್ಲ ನೀವು ಎಣ್ಣೆ ಹಾಕಿದಾಗ ಸ್ವಲ್ಪ ಸ್ಮೋಕ್ ಬರುತ್ತೆ ಲೈಟಾಗಿ, ಬಟ್ ನಿಮ್ಮ ಪ್ಯಾಕೆಟ್ ಎಣ್ಣೆಲ್ಲಿ ಅಷ್ಟು ಸ್ಮೋಕ್ ಬರೋಲ್ಲ.
ಹೌದು.
ಯಾಕೆ ಅಂತಂದರೆ ಆ ಸ್ಮೋಕ್ ಬರಬಾರ್ದು ಅಂತಲೂ ಕೆಮಿಕಲ್ ಹಾಕ್ತಾರೆ, ಆಮೇಲೆ ನೊರೆ ಬರಬಾರ್ದು ಅಂತ ಕೆಮಿಕಲ್ ಹಾಕ್ತಾರೆ.
ಹೌದು
ಪ್ರತಿಯೊಂದಕ್ಕೂ ಕೆಮಿಕಲ್ ಹಾಕಿ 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 ಹೆಂಗಾಗಿದೆ ಅಂದರೆ ಜನಕ್ಕೆ ಒರಿಜಿನಲ್ ಕೊಟ್ಟರೆ ಡೂಪ್ಲಿಕೇಟೇ ಚೆನ್ನಾಗಿದೆಯೇನೋ ಅನ್ನೋ ಥರ ಮಾಡಿಬಿಟ್ಟಿದ್ದಾರೆ ಇವತ್ತು.
ಹೌದು ಹೌದು
ಸೊ ಹಾಗಾಗಿ the real worth ಏನಂದರೆ ಅವ್ರಿಗೆ ಕೆಲವೊಂದು ಕಡೆ ನಮ್ಮಲ್ಲಿ ಕೇಟ್ರಿಂಗಲ್ಲಿ ಇವಾಗ ತೊಗೊತಾ ಇದ್ದಾರೆ ಸುಮಾರು ಜನ. ಇನ್ನು ಕೆಲವೊಬ್ರು ಕೇಟ್ರಿಂಗ್ ಹೇಳಿದ್ರೆ ಸರ್ ಅದು ಉಕ್ಕುತ್ತದೆ, ಸ್ಮೆಲ್ ಬರ್ತದೆ ಏನೇನೋ ಹೇಳ್ತಾರೆ.
ಹೌದೌದು.
ಆ್ಯಕ್ಚುಲಿ ಅದು ಒರಿಜಿನಲ್, ಅದು ಏನು ಅದು ಗುಣ, ಅದು ನ್ಯಾಚುರಲ್ ಗುಣ. ನಾವು ನ್ಯಾಚುರಲ್ ಗುಣನ ಬಿಟ್ಟು ಡೂಪ್ಲಿಕೇಟ್ನೇ ನಿಜ ಅಂತ ಜನ ಇವತ್ತು ನಂಬಿಟ್ಟಿದ್ದಾರೆ.
ಹೌದು.
ಸೊ ಹಾಗಾಗಿ ಈಗ ಏನಾಗಿದೆ ಅಂತಂದರೆ ಆ ಮಾಡೋ ಮೆಥಡಾಲಜಿ ನಾವು ನೋಡಬೇಕು, ಬಹಳ ಮುಖ್ಯ. ಬ್ಲೀಚಿಂಗ್ ಮಾಡ್ತಾರೆ ಮತ್ತು ಗಮ್ಮಿಂಗ್ ಅಂತೇಳಿ ಅದನ್ನೆಲ್ಲ ತೆಗಿತಾರೆ. ಅದಕ್ಕೆ ಒಂದು ವೀಡಿಯೋನ ಇದೆ, ಬೇಕಾದ್ರೆ ನಿಮ್ಮ ಇದ್ರಲ್ಲಿ ನಾನು ಒಂದು ವೀಡಿಯೋ ಕೊಡ್ತೀನಿ ಸ್ಟಾರ್ಟಿಂಗಲ್ಲಿ, ಅದನ್ನು ಕ್ಲಿಪ್ ಹಾಕಿ ಜನಕ್ಕೆ, ಯಾಕಂದರೆ ಇಲ್ಲಿ ನಾವು ತೋರ್ಸೋಕ್ಕಾಗಲ್ಲ, ಅದು ಮಾಡೋ ಮೆಥಡಾಲಜಿ ಸುಮಾರು ವೀಡಿಯೋಸ್ಗಳಿದ್ದಾವೆ. ಸೊ ಅದನ್ನು ನೇರವಾಗಿ ಯಾರೂ ತೋರಿಸೋದಿಲ್ಲ.
ಹ್ಮ್
ಹಾಗಾಗಿ ನಾವು ಕೇಳ್ಕೊಳೋದೇನು ಅಂದರೆ, ಈ ನಾವು ಇದನ್ನು ಶುರು ಮಾಡಿದ್ದೇ ಮೂಲ ಉದ್ದೇಶ ನಮ್ಮ ಬಂಧು ಮಿತ್ರರು, ನಮ್ಮ ಜೊತೆಯಲ್ಲಿರೋರು ಆರೋಗ್ಯವಾಗಿರಬೇಕು, ಹಾಸ್ಪಿಟ್ಲಿಗೆ ಹೋಗಿ ಅವ್ರು ದಂಡ ಕಟ್ಟೋದು ಬೇಡ.
ಹ್ಮ್ ಹ್ಮ್. ಆರೋಗ್ಯ. ಹ್ಮ್
ಸೊ ಅದಕ್ಕೋಸ್ಕರ ನಾವೇನು ಹೇಳ್ತೀವಿ, ಹಾಸ್ಪಿಟ್ಲಲ್ಲಿ ದಂಡ ಕಟ್ಟಬೇಡಿ, ಅದ್ರ ಬದಲು ಫೈನ್ ಆಗಿದೆ ಅಂತಾರೆ. ಫೈನ್ ಅಂದರೆ ದಂಡ ಕಟ್ಟೋದು.
ಹ್ಮ್
ಸೊ ಆ ದಂಡ ಕಟ್ಟೋದನ್ನು ಬಿಡಿಸ್ಬೇಕು, ಅವ್ರ ಆರೋಗ್ಯ ಸುಧಾರಿಸ್ಬೇಕು ಅಂತ ಇದನ್ನು ಮಾಡಿರೋಂಥ ಒಂದು ಮೂಲ ಉದ್ದೇಶ ಇರೋದು.
ಹ್ಮ್
ಈಗ ಶ್ರೀಶೈಲ್ ಬಾದಾಮಿ ಅಂತೇಳಿ ಆಹಾರ ತಜ್ಞರು ಸುಮಾರು 2017-18ರಲ್ಲೇ ತರಂಗದಲ್ಲಿ ಒಂದು ಆರ್ಟಿಕಲ್ಲೇ ಬಂದಿತ್ತು, ಪಾಕೆಟ್ ಎಣ್ಣೆ ನಿಧಾನ ವಿಷ ಅಂತಂತೇಳಿ ಒಂದು ದೊಡ್ಡ ಆರ್ಟಿಕಲ್ಲೇ ಮಾಡಿದರು.
ಹ್ಮ್. ನಾನು ಓದಿದ್ದೆ ಅವಾಗ.
ಹಾಂ, ಸೊ ಅದು ಎಲ್ಲ ಅವಾಗಿಂದನೂ ಬರ್ತಾಯಿದೆ. ಇತ್ತೀಚೆಗೆ ಸಂತೋಷದ ವಿಚಾರ ಏನಂದರೆ ಜನಗಳು ಸ್ವಲ್ಪ ಜಾಣರಾಗಿ ಜಾಗೃತರಾಗ್ತಿದ್ದಾರೆ ನೋಡಿ. ಅದಕ್ಕೆ ಇವತ್ತು ಬೆಂಗಳೂರಲ್ಲಿ ಒಂದು 50 ಗಾಣಗಳು ಬಂದಿದೆ.
ಹೌದೌದು.
ಯಾಕೆ ಅಂದರೆ ಜನ ನಾವು ಬಳಸೋಕ್ಕೆ ಶುರುವಾದರೆ ಅವರು ಕೊಡೋದಕ್ಕೆ ಶುರು ಮಾಡ್ತಾರೆ.
ಹ್ಮ್
ಸೊ ಅದು ಒಂದು ಒಳ್ಳೆಯ ಬೆಳವಣಿಗೆ.
ಹ್ಮ್
ಆದರೆ ಅದರಲ್ಲೂ ಈಗ ಏನಾಗ್ತಿದೆ ಅಂತಂದರೆ, ಇತ್ತೀಚೆಗೆ ಬರೀ ಹಣ ಮಾಡಬೇಕು ಅಂತಲೇ ಸುಮಾರು ಏನೀಗ ಗಾಣದ ಎಣ್ಣೆ ನಡೆಸಿರೋವಂಥ ಒಂದು ಮಾಲೀಕರಿಗೆ ನನ್ನೊಂದು ವಿನಂತಿ, ಸೊ ಬರೀ ಹಣದ ವಿಚಾರಕ್ಕೆ ಹೋಗಿ ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಆಗಬಾರ್ದು.
ಹ್ಮ್ ಹ್ಮ್
ಇವತ್ತೇನಾಗ್ತಿದೆ, ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಆಗಿ ಜನಕ್ಕೆ ಕಮ್ಮಿ ದುಡ್ಡು ಕೊಟ್ಟರೆ ಜನ ಕಮ್ಮಿ ತೊಗೊತಾರೆ ಅಂದ್ಬಿಟ್ಟು ಯಾವುದೋ ಕ್ವಾಲಿಟಿ ತಂದು ಕಮ್ಮಿದು ಹಾಕಿ ಕೊಡ್ತಾಯಿದ್ದಾರೆ.
ಹ್ಮ್.
ಅದು ತಪ್ಪು ಮಾಡಬಾರ್ದು. ಯಾಕೆಂದ್ರೆ ಅವ್ರು ನಂಬಿಕೆ ಇಟ್ಟು ಬಂದಿದ್ದಾಗ ನಾವು ಒಳ್ಳೆ ಕ್ವಾಲಿಟಿ ಹಾಕಿ ಒಳ್ಳೇದು ಕೊಡಬೇಕು.
ಹ್ಮ್
ಸೊ ಜನ ಕೊಡ್ತಾರೆ, ದುಡ್ಡು ಕೊಡೋಕೆ ರೆಡಿ ಇದ್ದಾರೆ.
ಹ್ಮ್.
ನಾವು ಕರೆಕ್ಟಾಗಿ ಅವ್ರಿಗೆ ಒಳ್ಳೇದು ಹಾಕಿದ್ರೆ ಖಂಡಿತ ತೊಗೊತಾರೆ.
ಹೌದು.
ಈ ಜನಕ್ಕೆ ಇಂಟರ್ನಲ್ ಸತ್ಯ ಗೊತ್ತಿರಲ್ಲ.
ಹ್ಮ್ ಹೌದು.
ಮುಖ್ಯವಾಗಿ ಈಗ ನೋಡಿ, ನಾವೀಗೇನು ಕಡಲೆಕಾಯಿ ಈಗ ಬೀಜ ಇದು ಮಾಡ್ತಾಯಿದ್ದೀವಿ, ಇದು ಕಡಲೆಕಾಯಿ ಬೀಜ 120 ರೂಪಾಯಿ ಕೆಜಿ ಈಗ ನಾವು ಹಾಕಿರೋದು.
ಹ್ಮ್. ಹೌದು.
ಸೇಮ್ ಕಡಲೆಕಾಯಿ ಬೀಜನೇ ಸಿಪ್ಪೆ ಇಲ್ಲದೆ ಇದ್ದರೆ ಸೇಮ್ ಕಡಲೆಕಾಯಿ ಬೀಜ 100 ರೂಪಾಯಿಗೆ ಸಿಗುತ್ತೆ.
ಹ್ಮ್ ಹ್ಮ್
ಅದೇ ಕಡಲೆಕಾಯಿ ಬೀಜ ಅರ್ಧ ಪೀಸು ವಿತ್ ಸಿಪ್ಪೆ ಇದ್ದರೆ 90, ವಿತೌಟ್ ಫುಲ್ ಸಿಪ್ಪೆ ಇಲ್ಲದೆ 80 ರೂಪಾಯಿಗೆ ಸಿಗುತ್ತೆ.
ಹ್ಮ್. ಓಕೆ.
ಕಡಲೆಕಾಯಿ ಬೀಜದಲ್ಲಿ 40 ರೂಪಾಯಿಂದ ಸಿಗುತ್ತೆ, ಸೀಕ್ಲು ಬುಡ್ಡಿ ಚಿಕ್ಕ ಚಿಕ್ಕದಾಗಿ, ಅಂಥದ್ರಲ್ಲಿ ಹಾಕ್ಕೊಂಡು ಎಣ್ಣೆ ತೆಗಿತಾರೆ.
ಹಾ, ಹೌದೌದು. ಹೌದು.
ನಿಮ್ಮ ಕಸ್ಟಮರ್ಗೆ ಏನಾಗುತ್ತೆ, ಹೋದಾಗ ರೇಟ್ ಅಷ್ಟೇ ನೋಡ್ತಾರೆ, ಏನು ಹಾಕಿದರೆ ಏನೂ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಸೊ ಇಂಟರ್ನಲ್ ಸತ್ಯಗಳು ಜನಕ್ಕೆ ಗೊತ್ತಿರಲ್ಲ.
ಹ್ಮ್.
ಸೊ ನಾವು ಏನಾಗ್ತಿದ್ದೀವಿ ಅಂದರೆ we are giving awareness, educative ಮಾಡ್ತಾಯಿದ್ದೀವಿ ಜನಕ್ಕೆ. ಸೊ ಇದರ ಅವಶ್ಯಕತೆ ಏನು, ಯಾರಿಗೂ ನಾವು ಒತ್ತಾಯ ಮಾಡಲ್ಲ, we are educating the people.
hmm.
Sir ಇದು ಹಿಂಗಿದೆ, ಏನಿದೆ ನೈಜ ಸತ್ಯವನ್ನು ನಾವು ತಿಳಿಸ್ತಾ ಇದ್ದೀವಿ.
ತಿಳಿಸ್ಬೇಕು.
ಈಗ ಎಕ್ಸಾಂಪಲ್ ನಮ್ಮಲ್ಲಿ ಕೊಬ್ಬರಿನೂ ಮಾಡ್ತೀವಿ. ಕೊಬ್ಬರಿ ಮಾಡ್ಬೇಕಾದ್ರೆ ನಾವು ಅರ್ಧ ವೈಟ್ ಆಗಿರೋದು, ಹೋಳು ಚೆನ್ನಾಗಿರೋದು ಹಾಕ್ತೀವಿ. ಸೊ ಅದರಲ್ಲಿ ಚೂರು ಅಂತ ಬರುತ್ತೆ. ಈಗ ನಾವು ತರೋದು 110 ರೂಪಾಯಿ ಇದ್ದರೆ ಅವ್ರಿಗೆ 40 ರೂಪಾಯಿಗೆ ಸಿಗುತ್ತೆ.
ಹ್ಮ್. ಹ್ಮ್. ಹಾ.
ಸೊ 40 ರೂಪಾಯಿ 50 ರೂಪಾಯಿಗೆ ಸಿಗುತ್ತೆ. ಆ 40-50 ರೂಪಾಯಿಗೆ ತೊಗೊಂಬಂದು ಹಾಕಿ ಕೊಡ್ತಾರೆ.
ಹ್ಮ್.
ಅವ್ರು ಬಂದು ಹೇಳ್ತಾರೆ ಸಾರ್ ಅಲ್ಲಿ ಅಷ್ಟೊಂದು ಕಡಿಮೆ, ಬಟ್ ಅವ್ರು ಏನು ಹಾಕಿದ್ದಾರೆ ಇವ್ರಿಗೆ ಗೊತ್ತಿರಲ್ಲ.
ಹ್ಮ್. ಗೊತ್ತಿರಲ್ಲ.
ಈಗ ನಾವು ನಮ್ಮದನ್ನು ಧೈರ್ಯವಾಗಿ ಕುಡೀರಿ ಅಂತ ಹೇಳ್ತೀವಿ, ಯಾಕಂದ್ರೆ ನಮ್ಮಲ್ಲಿ 60% ಜನ ಕುಡಿಯೋದಕ್ಕೆ ತೊಗೊತಾರೆ.
ಹ್ಮ್. ಹ್ಮ್.
ಸೊ ಕೊಬ್ಬರಿ ಎಣ್ಣೆ ಕುಡಿತಾ ಇರೋದ್ರಿಂದ ವೆಯ್ಟ್ ಲಾಸ್ ಆಗ್ತಾಯಿದೆ ತುಂಬ, ಇಮ್ಯುನಿಟಿ ಪವರ್ ತುಂಬ ಇಂಪ್ರೂವ್ ಆಗಿದೆ ಅವ್ರಿಗೆ, ಮತ್ತು ಹೆಲ್ತ್ ವೈಸ್ ಅಂತೂ ತುಂಬ ಇಂಪ್ರೂವ್ ಆಗಿದೆ.
ಹೌದು.
ಗ್ಯಾಸ್ಟ್ರಿಕ್ ಇಶ್ಯೂಸು, ಸ್ಕ್ರೈನ್ ಬ್ರೈಟ್ ಬರುತ್ತೆ, ಮತ್ತು ಏನು ಗ್ಯಾಸ್ಟ್ರಿಕ್ ಎಲ್ಲ ಕಡಿಮೆ ಆಗಿದೆ ಅವ್ರಿಗೆ, ತುಂಬ ಡೆಂಟಲ್ ಇಶ್ಯೂಸ್ ಒಳ್ಳೆಯದು, ಮಲ್ಟಿ ಬೆನಿಫಿಷಿಯಲ್, ಅದಕ್ಕೆ ಕಲ್ಪವೃಕ್ಷ ಅಂತ ಕರೆಯೋದು.
ಸ್ಕಿನ್ ಎಲ್ಲ ಬ್ರೈಟ್ ಬರುತ್ತೆ. ಹಾ, ಹೌದು. ಹ್ಮ್. ಹ್ಮ್.
ಸೊ ಜನಕ್ಕೆ ಒಳಗಿನ ಸತ್ಯ ಗೊತ್ತಿರಲ್ಲ, ಸುಮ್ಮನೆ ಅಲ್ಲಿ ಏನೋ ನೋಡಿರ್ತಾರೆ, ಅಲ್ಲಿ ಇಟ್ಟಿದ್ದಾರೆ, ಅವ್ರ ಹತ್ರ ಇದ್ದಾರೆ, ನಿಮ್ಮ ಹತ್ರ ಯಾಕ್ರಿ ಕಡಿಮೆ, ಜಾಸ್ತಿ ಕಡಿಮೆ ಅಂತೆಲ್ಲ ವಾದ ಮಾಡ್ತಾರೆ.
ಹ್ಮ್. ಹೌದು.
ಬಟ್ ಏನು ಹಾಕಿದ್ದೀವಿ ಏನು ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಎಕ್ಸಾಂಪಲ್, ಈಗ ನಿಮಗೆ ಸೀರೆಗಳಲ್ಲಿ ನೀವು ತೊಗೊಳಕ್ಕೆ ಹೋಗ್ತೀರಿ, ರೇಷ್ಮೆ ಸೀರೆ 10,000 ರೂಪಾಯಿಗೆ ಸಿಗುತ್ತೆ, 500 ರೂಪಾಯಿಗೂ ಸೀರೆ ಸಿಗುತ್ತೆ.
ಹ್ಮ್. ಹ್ಮ್. ಹೌದು. ಹೌದು.
ಬಟ್ ಹಾಕುವಂಥ ಪದಾರ್ಥಕ್ಕೆ ತಕ್ಕನಂಗೆ ಅದ್ರದ್ದು ಬೆಲೆ ಜಾಸ್ತಿ ಆಗ್ತಿರುತ್ತೆ, ಜನಕ್ಕೆ ಅದ್ರದ್ದು ಅವೇರ್ನೆಸ್ ಇರಲ್ಲ.
ಹೌದು. ಹ್ಮ್.
ಸೊ ರೇಟ್ ಜಾಸ್ತಿ ಅಂತಾರೆ, ಯಾಕೆ ಜಾಸ್ತಿ ಅನ್ನೋದು ಗೊತ್ತಿರಲ್ಲ. ರೇಷ್ಮೆ ಸೀರೆ 50 ರೂಪಾಯಿ 50,000 ರೂಪಾಯಿ ಕೊಡ್ಬೇಕಾದ್ರೆ ಯೋಚನೆ ಮಾಡಲ್ಲ, Because ಅದ್ರಲ್ಲಿ ಶ್ರೇಷ್ಠತೆ ಇರುತ್ತೆ ಅಂತ.
ಹ್ಮ್. ಹ್ಮ್.
ನಾವು ಹೇಳೋದು ಅಂದರೆ, ನೀವೀಗ ಅಂಗಡಿಗೆಲ್ಲೋ ಹೋಗ್ತೀರಿ, ಹಣ್ಣು ಬಾಡೋಗಿರೋ ತೊಗೊತೀರಾ, ಬಾಡೋಗಿರೋ ಹೂವು ತೊಗೊತೀರಾ?
ಹ್ಮ್. ಇಲ್ಲ.
ಇಲ್ಲ. ಯಾಕೆ? ಫ್ರೆಶ್ ಇರೋದು ಬೇಕು ಅಂತೀರ.
ಫ್ರೆಶ್ ಇರೋದು ಬೇಕು.
ಬಟ್ ಇಲ್ಲಿ ಹೆಂಗೆ ಗೊತ್ತಾಗುತ್ತೆ ನಿಮ್ಗೆ ಫ್ರೆಶ್ ಇದೆ ಅಂತ?
ಹಾ.
ಈಗ ಬೇರೆ ಕಡೆ ಏನಾಗುತ್ತೆ, ಅವ್ರು ಕಮ್ಮಿ ಕ್ವಾಲಿಟಿ ತೊಗೊಂಬಂದು ಹಾಕಿಕೊಟ್ರೆ ನಿಮ್ಗೆ ಅದು ಗೊತ್ತಿರಲ್ಲ, ಚೆನ್ನಾಗಿದೆ ಅಂತ ತೊಗೊಂಡಿರ್ತೀರಿ.
ಹ್ಮ್. ಹ್ಮ್.
ಬಟ್ ಇಲ್ಲಿ ಫ್ರೆಶ್ ಆಗಿರೋದು ಮಾಡಿ ಮಾಡಿ ನೋಡಿ, ಇದಕ್ಕೆ ಅಂತಲೇ ಇದೊಂದು ಡ್ರೈ ಯಾರ್ಡ್ ಅಂತ ಮಾಡಿದ್ದೀವಿ.
ಹ್ಮ್.
ಇಲ್ಲಿ ಯಾರೂ ಮಾಡಿಲ್ಲ ಆ ಥರ. ಈ ಡ್ರೈ ಯಾರ್ಡ್ ಮಾಡಿರೋ ಉದ್ದೇಶ ಮೂಲ ಏನು ಅಂದರೆ, ಆ ಎಣ್ಣೆದು ಆಯಿಲ್ದು ಕ್ವಾಲಿಟಿ ಇನ್ನೂ ಇಂಪ್ರೂವ್ ಆಗಬೇಕು ಅಂತ, ಅದ್ರ ಶೆಲ್ ಲೈಫ್ ಇಂಪ್ರೂವ್ ಆಗಬೇಕು ಅಂತ ಅದಕ್ಕೆ 2 ಲಕ್ಷ ಬಂಡವಾಳ ಹಾಕಿ ಮಾಡಿದ್ದೀವಿ.
ಹ್ಮ್. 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 ಹಾ, ಹಾ.
ನಮ್ಮ ಗಾಣದಲ್ಲಿ ಪ್ರತಿಯೊಂದು ವಿಶೇಷವಾಗಿದೆ.
ಹ್ಮ್.
ಎಸ್ಪೆಷಲಿ ಈ ಥರ ಒರಳುಕಲ್ಲಿಂದ ಎತ್ತಿನ ಗಾಣ, ಮತ್ತು ನಮ್ಮದು ಒಳಗಡೆ ಇದೆ ಒಂದು 3 ಒರಳುಕಲ್ಲಿನ ಗಾಣ.
ಹ್ಮ್. ಹ್ಮ್.
ಇದು ಇರೋದು ನಮ್ಮ ಇಂಡಿಯಾದಲ್ಲಿ, ತಮಿಳ್ನಾಡು ಬಿಟ್ಟರೆ karnataka ದಲ್ಲಿ ಇದೊಂದೇ ಮಾಡಲು, ಇನ್ಯಾವುದೂ ಇಲ್ಲ karnataka ದಲ್ಲಿ. ಅದರಲ್ಲೂ karnataka ದಲ್ಲಿ ಇರೋದು ಇದೊಂದೇ, ಇದು ಬಿಟ್ಟರೆ ತಮಿಳ್ನಾಡಲ್ಲಿದೆ, ಇನ್ನು ಇಂಡಿಯಾ.
ಹ್ಮ್. ಹ್ಮ್.
ಹಾಗಾಗಿ ಜನಕ್ಕೆ ಅದ್ರ ಅವೇರ್ನೆಸ್ ಇಲ್ಲ. ನಾವು ಕೇಳ್ಕೊಳೋದೇನು ಅಂದರೆ, ಎಲ್ಲೋ ಒಂದು ಔಟಿಂಗ್ ಬೇರೆ ಕಡೆ ಹೋಗೋ ಬದಲು ಈ ಥರ ಪ್ರಕೃತಿ ಮಡಿಲಲ್ಲಿ 1 ಎಕರೆ ಜಮೀನಿದೆ, ಬಾಳೆ ತೋಟ ಇದೆ, ಒಳ್ಳೆ ಪರಿಸರ ಇದೆ ಸುತ್ತಲೂ ನಮ್ಮಲ್ಲಿ, ಊಟ ಕಟ್ಕೊಂಬನ್ನಿ, ವೆಜಿಟೇರಿಯನ್ ಮಾತ್ರ ಅಲ್ಲೋ ಇರುತ್ತೆ ಇಲ್ಲಿ.
ಹ್ಮ್.
ಸೊ ಕಿಟಿ ಪಾರ್ಟಿ, ಏನಾದ್ರು ಫಂಕ್ಷನ್ಸ್ಗಳು ಎಲ್ಲನೂ ಇಲ್ಲಿ ಮಾಡ್ಕೋಬೋದು. ಒಂದು ಈ ನೋಡಿ, ಈ ಭೂಮಿ ತಾಯಿಗೆ ನಾವು ಒಂದೇ ಒಂದು ಡ್ರಾಪ್ ಇವತ್ತವರೆಗೂ ಯೂರಿಯಾ ಹಾಕಿಲ್ಲ. ಯಾಕಂದರೆ ಭೂಮಿ ತಾಯಿಗೆ ವಿಷ ಹಾಕ್ದಂಗೆ ಅದು.
ಇಲ್ಲಿ ಶುದ್ಧವಾಗಿ ದೇಸಿ ಎತ್ತುಗಳನ್ನೇ ಕಟ್ಟಿದ್ದೀವಿ. ಆ ದೇಸಿ ಎತ್ತುಗಳಿಂದ ಬರುವಂಥ ಸಗಣಿನೇ ಹಾಕಿ ನಾವೆಲ್ಲನೂ ಬಳಸ್ತಾ ಇದ್ದೀವಿ ಇಲ್ಲಿ ಪ್ರತಿಯೊಂದೂ. ನೋಡಿ, ಇಲ್ಲೂ ಅಷ್ಟೇ ನಾವು ದೇಸಿ ಎತ್ತುಗಳು, ಒಂದು ಇದು ಅಮೃತ್ ಮಹಲ್, ಇದು ಇದ್ರ ಹೆಸರು ರಾಮ ಅಂತೇಳಿ ಈಗ ಓಡ್ತಾ ಇರೋದು. ಅಲ್ಲಿ ಮಲಗಿರೋದು ಹಳ್ಳಿ ಕಾರ್ದದು ಬಲರಾಮ ಅಂಥೇಳಿ ಹಳ್ಳಿ ಕಾರ್ಜ.
ಹಳ್ಳಿಕಾರ್.
ಅದು ಎರಡೂ ದೇಸಿ. ಆ ಹಂಪ್ಸ್ ಇದೆಯಲ್ಲ, ಆ humps it will observe cosmic energy. ಆ ಕೊಂಬುಗಳು ಇದೆಲ್ಲ ಒಂದು ಅದ್ರ ನೋಡಿ, ಆ ರಾಜ ಟಿವಿಯಿಂದ ನಡೀತದೆ. ನಿಮಗೆ ಕ್ರಾಸ್ ಬ್ರೀಡಲ್ಲಿ ಅದೆಲ್ಲ ಬರಲ್ಲ.
ಹೌದು.
ಏನೇ ಮಾಡಿದ್ರೂ ಇದ್ರ ಹಿಂದೆ ಒಂದು ಉದ್ದೇಶ ಇಟ್ಕೊಂಡು ನಾವು ಮಾಡ್ತಾಯಿದ್ದೀವಿ. ನೋಡಿ, ಅದಕ್ಕೆ ಗಂಟೆ ಕಟ್ಟಿದ್ದೀವಿ, ಅದು it will positive energy, ಆ ಗಂಟೆ ನಾದ ಕೇಳೋವಂಥದ್ದು.
Positive energy.
ಸೊ ಹಾಗಾಗಿ ಪ್ರತಿಯೊಂದು ವ್ಯಾಲ್ಯೂ ಬೇಸ್ಡಾಗಿ ಇಟ್ಕೊಂಡು ಇಲ್ಲಿ ಮಾಡ್ತಾಯಿರೋದು. ಮತ್ತು ನಾವು ಇಲ್ಲಿ ಎಣ್ಣೆನೂ ಅಷ್ಟೇ, ನಾವು ಯಾವುದೇ ಕಾರಣಕ್ಕೂ ಎಂಥವರೇ ಬಂದರೂ ಪ್ಲಾಸ್ಟಿಕಲ್ಲಿ ಹಾಕ್ಕೊಡಲ್ಲ. ನಮ್ಮದೇನೆಂದರೆ ಗ್ಲಾಸ್ ಬಾಟ್ಲಿದೆ, ಸ್ಟೀಲ್ ಕಂಟೈನರ್ ಇದೆ, ಟಿನ್ ಇದೆ, ಅದು ಮೂರಲ್ಲೇ ನಾವು ಕೊಡೋದು. ಕಸ್ಟಮರ್ ಹೋಮ್ ಡೆಲಿವರಿಗೂ ಅಷ್ಟೇ, ಫೋನ್ ಮಾಡಿದ ತಕ್ಷಣ ನಾವು ಫಸ್ಟ್ ಕೇಳೋದು ಅದೇ, ನಿಮ್ಮ ಮನೇಲಿ ಸ್ಟೀಲ್ ಕಂಟೈನರ್ ಇದೆಯಾ ಎಣ್ಣೆ ಹಾಕೊಳಕ್ಕೆ? ಇನ್ ಕೇಸ್ ಅವ್ರು ಪ್ಲಾಸ್ಟಿಕ್ ಇದೆ ಸರ್ ಅಂದರೆ ಸಾರಿ ಹಾಕ್ಕೊಡಲ್ಲ ಅಂತೀವಿ ನಾವು, ಎಣ್ಣೆನೇ ಕೊಡಲ್ಲ ಅಂತ ಅವ್ರಿಗೆ. Because the ಬೆಸ್ಟನ್ನು ಮಾಡಿ ನಾವು ವಸ್ತಲ್ಲಿ ಹಾಕಿಡಬಾರ್ದು. ಈಗ ಅಮೃತನ ತೊಗೊಂಡು ವಿಷದ ಪಾತ್ರೆಯಲ್ಲಿ ಹಾಕಿದ್ರೆ ಅದು ಅಮೃತನೂ ವಿಷನೇ ಆಗ್ತದೆ. So plastic is nothing but petroleum product. ನೀವು ಅದರೊಳಗಡೆ ನಾವು ಚೆನ್ನಾಗಿರೋ ಎಣ್ಣೆ ಹಾಕಿದಾಗ ಮತ್ತೆ ಅದರಲ್ಲಿ ಏನಾಗುತ್ತೆ, ಅದು ಕಂಟಾಮಿನೇಟ್ ಆಗುತ್ತೆ, ಮಿಕ್ಸಪ್ ಆಗಿ. ಸೊ ಹಾಗಾಗಿ ನಾವು ಪ್ಲಾಸ್ಟಿಕ್ ಹಾಕಬಾರ್ದು ಅನ್ನೋದು ಮೂಲ ಉದ್ದೇಶ ನಮ್ಮದು. ಹೆಂಗೆ ಶುದ್ಧವಾಗಿ ಮಾಡಿದ್ದೀವೋ ಅದೇ ತಕ್ಕನಾಗ ಅದನ್ನು ಯಾವುದ್ರಲ್ಲಿ ಕೊಟ್ಟರೆ ಶ್ರೇಷ್ಠ ಅಂತ ಹಾಗೇನೆ ಮಾಡಿ ಕೊಡ್ತಾಯಿದ್ದೀವಿ. ಸೊ ಹಾಗಾಗಿ ಸುಮಾರು ಜನ ಬರ್ತಾರೆ ಇಲ್ಲಿ, ನಮ್ಮಲ್ಲಿ ಸ್ವಾಮೀಜಿಗಳು, ಸೆಲೆಬ್ರಿಟೀಸ್ ಎಲ್ಲ ಬಂದಿರ್ತಾರೆ. ಯಾರೇ ಬಂದ್ರೂ ನಾವು ನಮ್ದು ಏನಿದೆ ರೂಲ್ ಅದನ್ನು ಯಾವುದೇ ಕಾರಣಕ್ಕೂ ಬ್ರೇಕ್ ಮಾಡ್ತಿಲ್ಲ. ಎಲ್ಲರಿಗೂ ಏನು ಶುದ್ಧವಾಗಿರೋದು ಕೊಡ್ತಾಯಿದ್ದೀವಿ.